ಸಾವಿತ್ರಿ ಬೆಳಗ್ಗೆ ಒಂದು ಲೋಟ ಚಹಾ ಕುಡಿದು ಹಟ್ಟಿ ಕೆಲಸಕ್ಕೆ ಹೊರಟಳೆಂದರೆ ಅದು ಒಂಬತ್ತು ಗಂಟೆಯಾದರೂ ಮುಗಿತಾ ಇರಲಿಲ್ಲ. ಕರೆಯುವ ದನಗಳಿಗೆ ಮಡ್ಡಿ ತಿನ್ನಿಸಿ ಹಾಲು ಹಿಂಡಿ ಉಳಿದ ಜಾನುವಾರುಗಳಿಗೆ ಅಕ್ಕಚ್ಚು ಕುಡಿಸಿ ಕರುಗಳನ್ನು ಹೊರಗೆ ಕಟ್ಟಿ ಆಮೇಲೆ ಹಟ್ಟಿ ತೊಳಿಬೇಕಿತ್ತು. ಜಾನುವಾರುಗಳಿಗೆ ಮೇವು ಹಾಕಿ ನಂತರ ತಾನು ಸ್ನಾನ ಮಾಡಿ ತಿಂಡಿಯೋ ಗಂಜಿಯೋ ಯಾವುದೋ ಒಂದನ್ನು ಹೊಟ್ಟೆಗಿಳಿಸಿದ್ರೆ ಮನೆಯೊಳಗಿನ ಮುಂದಿನ ತನ್ನ ಮಾಮೂಲು ಕೆಲಸಗಳಿಗೆ ಕೈಯುಕ್ತಾ ಇದ್ದಳು ಸಾವಿತ್ರಿ. ಸಾವಿತ್ರಿ ಇತ್ತೀಚೆಗೆ ಬದುಕಿನ ಭರವಸೆಗಳಿಂದ ವಂಚಿತಳಾಗಿದ್ದಳು. ಆಕೆ ಮಾತಿಗಿಂತ ಮೌನವನ್ನೇ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಳು. ಬದುಕು ಎಷ್ಟೊಂದು ದುಸ್ತರವೆನಿಸತೊಡಗಿತ್ತು. ಹೌದು, ತಾನು ಯಾರಿಗಾಗಿ ಬದುಕಬೇಕು ಅಥವಾ ಬದುಕಿ ಏನನ್ನ ಸಾಧಿಸೋದಿದೆ? ಪ್ರತಿಯೊಬ್ಬರಿಗೂ ಬದುಕಿನಲ್ಲಿ ಒಂದು ಗುರಿ ಇರುತ್ತದೆ. ಆದರೆ ತನಗೆ ಯಾವ ಗುರಿಯೂ ಇಲ್ಲ. ಒಟ್ಟಿನಲ್ಲಿ ಸಾಯುವವರೆಗೆ ಬದುಕಬೇಕಷ್ಟೇ. ದಿನವಿಡೀ ಕೆಲಸ. ಕೆಲವೊಂದು ಸಾರಿ ಹೊಸೊಬ್ರು ಮನೆಗೆ ಬಂದಿದ್ದಾಗ ಈಕೆ ಕೆಲಸದಾಕೆ ಎಂದು ತಪ್ಪಾಗಿ ತಿಳಿದು ಮಾತನಾಡಿಸಿದ್ದೂ ಇದೆ. ಸಾವಿತ್ರಿ, ಇನ್ನು ಏನು ಮಾಡ್ತಿದ್ದೀಯಾ ಅಲ್ಲಿ? ಸಾಕು ಬಾಮ್ಮ, ಯಾರು ಬಂದಿದ್ದಾರೆ ನೋಡು, ಯಾರು ಬಂದಿದ್ದಾರೆ ನೋಡು. ಅತ್ತೆಯ ಸಂಬೋಧನೆಯಿಂದಲೇ ತನ್ನ ತವರಿನ ಕಡೆಯವರು ಯಾರಾದರೂ ಬಂದಿರ್ಬೋದೆಂದು ಊಹೆ ಮಾಡಿದಳು. ಅತ್ತೆ ಅವಳ ತವರಿನವರು ಬಂದರೆ ಮಾತ್ರ ಸಾವಿತ್ರಿ ಎಂದು ಹೆಸರಿಡಿದು ಕರಿತಾ ಇದ್ರು. ಇಲ್ಲದೇ ಇದ್ದಿದ್ರೆ ಹೇ ಲೇ ಎಂಬುದಾಗಿ, ಅದು ಧ್ವನಿಯಲ್ಲಿ ಆದಷ್ಟು ಒರಟುತನವನ್ನು ತುಂಬಿಕೊಂಡು. ಸಾವಿತ್ರಿ ಬೇಗನೆ ಕೈ ತೊಳೆದು ಸೆರಗಿನಿಂದಲೇ ಕೈ ಒರೆಸಿಕೊಳ್ಳುತ್ತಾ ಚಾವಡಿಗೆ ಬಂದಳು. ಹೌದು, ಅವಳು ಅಂದುಕೊಂಡಂತೆ ಅವಳ ಅಮ್ಮ ಅಪ್ಪ ಬಂದಿದ್ರು. ಬಚ್ಚಿ ಸಣಕಲಾಗಿದ್ದ ಮಗಳನ್ನು ಕಂಡಾಗ ಎತ್ತಮ್ಮನ ಕರುಳು ಹಿಂಡಿತು. ಪಾಪ, ಮಗನ ಚಿಂತೆಯಲ್ಲಿಯೇ ಅವಳು ಸವೆದು ಹೋಗಿದ್ದಾಳೆನಿಸಿ ತಾಯಿಯ ಹೃದಯ ಮುರುಗಿತು. ಸಾವಿತ್ರಿ, ಇವತ್ತು ಒತ್ತು ಶಾವಿಗೆ ಮಾಡಿದ್ದು ಒಳ್ಳೇದೇ ಆಯಿತು. ಹೋಗಮ್ಮ, ನಿನ್ನ ಅಪ್ಪ ಅಮ್ಮನಿಗೆ ಕೊಟ್ಟು ನೀನು ತಿನ್ನು ಎಂದ ಅತ್ತೆ ಅಮ್ಮನತ್ತ ನೋಡಿ, ಅಯ್ಯೋ ಅದಕ್ಕೆ ಕೆಲಸ ಕೆಲಸ ಅಂತ ಒದ್ದಾಡ್ತಾಳೆ, ಹೊತ್ತಿಗೆ ಸರಿಯಾಗಿ ಆಹಾರ ತಗೋ ಅಂದರೆ ಎಲ್ಲಿ ಕೇಳ್ತಾಳೆ ಅವಳು? ಯಾವಾಗ ನೋಡಿದ್ರೂ ಕೆಲಸ ಮಾಡ್ತಾ ಇರ್ತಾಳೆ. ಮಧ್ಯಾಹ್ನ ಊಟದ ಬಳಿಕವಾದರೂ ಸ್ವಲ್ಪ ಹೊತ್ತು ಮಲಗು ಅಂದರೆ ಕೇಳಬೇಕು ತಾನೆ. ಅತ್ತೆ ತನ್ನ ಅಪ್ಪ ಅಮ್ಮಂದಿರೆದುರು ಪ್ರೀತಿಯ ಮುಖವಾಡ ಧರಿಸಿ ಒಳ್ಳೆಯವರಾಗಲು ಪ್ರಯತ್ನಿಸುವುದು ಅರ್ಥವಾಗುತ್ತದೆ ಆಕೆಗೆ. ಅಪರೂಪಕ್ಕೊಮ್ಮೆ ಸಹಿಸಲು ಅಸಾಧ್ಯವಾದ ತಲೆ ಸಿಡಿತ ಬಂದು ಸ್ವಲ್ಪ ಹೊತ್ತು ಮಲಗಿದ್ರೂ ಸಾಕು, ಹ್ಞೂ ರಾಣಿಯಾಗಿ ಮಲಗಿಬಿಟ್ರೆ ಬಾಯಿಗೆ ಬಂದು ಬೀಳುತ್ತದೆ ಏನೋ ತುತ್ತು. ಅಲ್ಲಪ್ಪ, ಉಳಿದವರಿಗೆಲ್ಲ ಅವರವರ ಗಂಡಂದಿರ ಮಕ್ಕಳ ಕೆಲಸವೇನು ಕಡಿಮೆಯೇ? ಕಾಲೇಜಿಗೆ ಹೋಗುವವರು, ಶಾಲೆ, ಅಂಗಡಿ, ಆಫೀಸ್ಗೆಂದು ಹೊರಡೋರನ್ನು ಹೊರಡಿಸೋದೇ ಅವರಿಗೆ ದೊಡ್ಡ ಕೆಲಸ. ಇಲ್ಲಿ ನೋಡಿದರೆ ಇವಳು ತಣ್ಣನೆ ಮಲಗಿಬಿಟ್ಟಿದ್ದಾಳೆ. ಅತ್ತೆಯ ಆರ್ಭಟದೊಂದಿಗೆ ಓರ್ಗಿತ್ತಿಯರು ಗೊಣಗುತ್ತಾರೆ. ಎದ್ದು ನಿಲ್ಲಲೂ ಆಗದಷ್ಟ ನೋವಿದ್ರೂ ಹೇಗೂ ಎದ್ದು ಕೆಲಸದತ್ತ ಗಮನ ಕೊಡಬೇಕಾಗುತ್ತದೆ ಆಕೆಗೆ. ಅವಳ ತವರಿನ ಕಡೆಯವರು ಯಾರೇ ಬಂದರೂ ಅವರೆದುರು ಅತ್ತೆ ಊಸುರುಳಿ ಆಗ್ತಾರೆ. ಸಂಜೆ ಕರಿದ ಹಲಸಿನ ಹಪ್ಪಳ ತಿಂದು ಕಾಫಿ ಕುಡಿದು ಅಪ್ಪ ಅಮ್ಮ ಹೊರಟು ನಿಲ್ಲುತ್ತಾರೆ. ನಾಡಿದ್ದು ಗುರುವಾರ ಸೊಸೆಯನ್ನ ಹೆರಿಗೆಗೆ ಕರೆದುಕೊಂಡು ಹೋಗಲು ಅವಳ ತವರಿನ ಕಡೆಯವರು ಬರ್ತಿದ್ದಾರೆ. ಒಂದು ಪಾಯಸ ತಿಂಡಿ ಏನಾದರೂ ಸ್ವಲ್ಪ ಮಾಡದೇ ಇದ್ದರೆ ಹೇಗೆ? ನನ್ನ ಕೈಯಲ್ಲೇನೂ ಆಗುವುದಿಲ್ಲ.
ಮತ್ತೆ ಸಾವಿತ್ರಿಯ ಅಕ್ಕಂದಿರಿಗೆ ಹಲವಾರು ತೊಂದರೆಗಳು. ಸಾವಿತ್ರಿಯನ್ನ ಎರಡು ದಿನಕ್ಕೆ ಕಳಿಸ್ಕೊಡಿ ಅತ್ತೆಯತ್ತ ನೋಡಿ ಹೇಳ್ತಾರೆ ಅಮ್ಮ. ಎರಡು ದಿನ ತವರಿನಲ್ಲಿ ಆರಾಮಾಗಿ ಕಾಲ ಕಳೆಯಲು ಮಗಳನ್ನ ಕರೆದೊಯ್ಯುವ ದೊಡ್ಡ ಮನಸ್ಸು ಅವ್ರಿಗೂ ಇಲ್ಲ. ಅಲ್ಲಿಯೂ ಬೆನ್ನು ಬಿಡದ ಬೇತಾಳದಂತೆ ಕೆಲಸ ಇದ್ದೇ ಇದೆ. ಹೋಗಲಿ, ಒಂದೇ ಒಂದು ಬಾರಿಯಾದರೂ ತುಂಬಿದ ಮನೆಯಲ್ಲಿ ಸುಖವಾಗಿದ್ದೀಯಾ? ನಿನ್ನ ಗಂಡ ಹೇಗಿದ್ದಾನೆ? ಅತ್ತೆ ಒಳ್ಳೆ ಮನಸ್ಸಿನವರು ತಾನೆ? ಹೋರ್ಗಿತ್ತಿಯವರು ನಿನಗೆ ಹೊಂದ್ಕೊಂಡಿದ್ದಾರೆಯೇ? ಯಾವುದನ್ನು ಕೇಳುವ ಸೌಜನ್ಯ ಅವರಿಗಿಲ್ಲ. ಬಡವರ ಮನೆಯಿಂದ ಬಂದ ಹೆಣ್ಣೆಂದು ತಾತ್ಸಾರ ಮಾಡುವುದನ್ನು ಅವರು ಅರಿತಂತಿಲ್ಲ. ನಿಟ್ಟುಸಿರಿಡುತ್ತಾಳೆ ಸಾವಿತ್ರಿ. ಸಾವಿತ್ರಿಯ ಮೂವರು ಅಕ್ಕಂದಿರಿಗೂ ಒಳ್ಳೆಯ ಸಂಬಂಧ ಕೂಡಿಬಂದಿತ್ತು. ವಿಧಿ ಲಿಖಿತವೆಂಬಂತೆ ಸಾವಿತ್ರಿ ವಯಸ್ಸಿಗೆ ಬಂದಾಗ ಅಕ್ಕಂದಿರ ಮದುವೆ, ಬಾಣಂತನ ಎಂದು ಹಾಗೂ ತೋಟಕ್ಕೆ ಕೊಳೆ ರೋಗ ಬಂದು ತಂದೆಯ ಕೈ ಬರಿದಾಗಿತ್ತು. ಕಲಿಯುವುದರಲ್ಲಿ ಜಾಣೆಯಾಗಿದ್ದ ಸಾವಿತ್ರಿಯ ಓದು ಏಳನೇ ತರಗತಿಯವರೆಗೆ ಕೊನೆಗೊಂಡಿತ್ತು. ಹೈಸ್ಕೂಲು ಸೇರಬೇಕೆಂದಿರುವ ಅವಳ ಆಸೆಯನ್ನು ಯಾರೂ ಅರ್ಥ ಮಾಡಿಕೊಳ್ಳೇ ಇಲ್ಲ. ವಿದ್ಯೆಯ ಬೆಲೆಯನ್ನು ಅವರು ಅರಿತಂತಿರಲಿಲ್ಲ. ಕಲಿತು ಮಾಡುವುದೇನಿದೆ ಎನ್ನುವ ಧೋರಣೆ ಅವರದ್ದು. ಆ ಒಂದು ದಿನ ಮೂವತ್ತೈದು ಜನರಿರುವ ಅವಿಭಕ್ತ ಕುಟುಂಬ, ದೊಡ್ಡ ಮನೆ, ತೋಟ, ವರ್ಷವಿಡೀ ಊಟಕ್ಕಾಗುವಷ್ಟು ಭತ್ತ ಬೆಳೆಯುವ ಗದ್ದೆ. ಹುಡುಗ ಕಿಟ್ಟಣ್ಣನಿಗೆ ಆರು ಜನ ಅಣ್ಣಂದಿರು ಹಾಗೂ ನಾಲ್ಕು ಜನ ಅಕ್ಕಂದಿರು. ಹುಡುಗ ಮಾತ್ರ ಸ್ವಲ್ಪ ಸಜ್ಜನ. ಎಲ್ಲರಂತೆ ಬಾಯಿ ಜೋರಿಲ್ಲ, ಹೇಳಿದಷ್ಟೇ ಮಾಡುವಾತ. ಹಾಗೆಂದು ತಿಳುವಳಿಕೆಗೇನು ಕಡಿಮೆ ಇಲ್ಲ. ತೋಟ ಗದ್ದೆಯ ಉಸ್ತುವಾರಿ ಎಲ್ಲ ಅವನೇ ನೋಡ್ಕೋತಾನೆ. ಸೊಸೆಯನ್ನ ಮಗಳಂತೆಯೇ ನೋಡಿಕೊಳ್ಳುವ ಅತ್ತೆ. ಹೀಗೊಂದು ಹುಡುಗಿ ಇದೆ ಎಂದು ಹೇಳಿ ಬಂದಿದ್ದೇನೆ ಹುಡುಗನ ತಾಯಿಯಲ್ಲಿ. ನಿಮಗೆ ಆಗ್ಬೋದೆಂದಿದ್ರೆ ಸಾವಿತ್ರಿಯ ಜಾತಕ ಫೋಟೋ ಕೊಡಿ. ಪರಿಕರ್ಮಿ ನರಸಿಂಹ ಬಂದು ಹೇಳಿದಾಗ ಸಾವಿತ್ರಿಯ ತಾಯಿ ತಂದೆಯರ ಆನಂದಕ್ಕೆ ಪಾರವೇ ಇರಲಿಲ್ಲ. ಹೊಟ್ಟೆ ತುಂಬ ಉಂಡು ಮೈ ತುಂಬ ಬಗೆ ಬಗೆಯ ಬಟ್ಟೆ ಧರಿಸಿ ತುಂಬಿದ ಮನೆಯಲ್ಲಿ ಮಹಾರಾಣಿಯಂತೆ ಮೆರೆಯುವ ಮಗಳ ಕನಸನ್ನ ಕಂಡರು ಹೆತ್ತವರು. ಹೆಂಗೆ ಆಗೋದಿದ್ರೆ ಹೇಳಿ, ಕಾಣುತ್ತೋ ಅಲ್ಲದೋ ತಂದೆ ತಾಯಿಯಲ್ಲಿ ಅಭಿಪ್ರಾಯ ಕೇಳಿದಾಗ ಕೂಸಿಂಗೆ ಆಶನಕ್ಕೂ ವಸ್ತ್ರಕ್ಕೂ ದರಿದ್ರ ಭಾರ. ಮಂದಹಾಸದಿಂದ ತಾಯಿ ಒಪ್ಪಿಗೆ ಸೂಚನೆ ಇತ್ತಾಗ ಮರೆಯಲ್ಲಿ ನಿಂತು ಅವರ ಮಾತುಗಳನ್ನು ಕೇಳಿಸಿಕೊಂಡ ಸಾವಿತ್ರಿ ಕತ್ತಲ ಕೋಣೆ ಸೇರಿ ಗಳಗಳನೆ ಅತ್ತಳು. ಸಾಕೆ ಹೆಣ್ಣಿಗೆ ಮೈ ಮುಚ್ಚಲು ಬಟ್ಟೆ, ಹೊಟ್ಟೆ ತುಂಬ ಊಟ ಇದ್ರೆ ಸಾಕೆ? ಅಮ್ಮ ಅಪ್ಪ ನನಗೆ ಈ ಮದುವೆ ಬೇಡ ಎಂದು ಕೂಗಿ ಹೇಳಬೇಕೆಂದ್ಕೊಂಡ್ರು ಧ್ವನಿ ಗಂಟಲೊಳಗೆಲ್ಲೋ ಒದಗಿ ಹೋಗಿತ್ತು. ಅಂತೂ ಅವಳು ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿಟ್ಟು ಪಾಲಿಗೆ ಬಂದದ್ದು ಪಂಚಾಮೃತವೆಂದು ಮಾಂಗಲ್ಯಕ್ಕೆ ಕೊರಳೊಡ್ಡಿ ತುಂಬಿದ ಮನೆಗೆ ಬಲಗಾಲಿಟ್ಟು ಸೊಸೆಯಾಗಿ ಬಂದಳು ಸಾವಿತ್ರಿ. ಉದ್ಯೋಗದಲ್ಲಿರುವ ಸುಂದರ ರಸಿಕ ಹುಡುಗ ತನ್ನ ಪತಿಯಾಗಬೇಕೆಂದು ಅವಳು ಕಟ್ಟಿದ ಕನಸಿನ ಅರಮನೆ ಕುಸಿದು ಬಿದ್ದಿತ್ತು. ತನ್ನ ಗಂಡ ಬರೀ ಪೆದ್ದನೆಂದು ತಿಳಿಯಲು ಅವಳಿಗೆ ಹೆಚ್ಚು ದಿನ ಬೇಕಾಗಲಿಲ್ಲ. ಕಿಟ್ಟಣ್ಣ, ಈ ಡ್ರೆಸ್ ತಗೊಂಡೋಗಿ ನಿನ್ನ ಅಣ್ಣಂಗೆ ಕೊಡು. ಕಿಟ್ಟಣ್ಣ, ಜಾಲಿಯಿಂದ ಒಣಗಿದ ವಸ್ತ್ರ ತಗೊಂಡ್ ಬಾ. ಕಿಟ್ಟಪ್ಪಜ್ಜಿ, ಎನ್ನ ಚಪ್ಪಲಿ ಹುಡುಕಿ ತಂದ್ಕೊಡು. ಕಿಟ್ಟಣ್ಣ, ಎನ್ ಬೈಕ್ ಒಂದ್ಸಾರಿ ಚಂದಗೆ ಉಜ್ಜಿ ನೋಡುವು. ಭಾವಂದಿರ ಅಕ್ಕಂದಿರ ಜೊತೆಯಲ್ಲಿ ಅವರ ಮಕ್ಕಳು ಚಾಕರಿ ಹೇಳಿ ಕಿಟ್ಟಣ್ಣನ ಪೆದ್ದುತನವನ್ನು ಉಪಯೋಗಿಸಿಕೊಳ್ತಿದ್ರು. ಒಳ್ಳೆಯದು ಕೆಟ್ಟದರ ವ್ಯತ್ಯಾಸವನ್ನೇ ಅರಿಯದ ಗಂಡನ ವರ್ತನೆಗೆ ಸಾವಿತ್ರಿಗೆ ಕರುಣೆ ಉಕ್ಕುತ್ತದೆ. ಎಲ್ಲವನ್ನೂ ಸಹಿಸುವುದು ಆಕೆಗೆ ಅನಿವಾರ್ಯವಾಗುತ್ತದೆ. ಮಧ್ಯಾಹ್ನದ ಅಡುಗೆಗೆ ಬೇಕಾದ ತರಕಾರಿ ಹೆಚ್ಚಿ ಆರೇಳು ತೆಂಗಿನಕಾಯಿ ತುರಿದು ರುಬ್ಬಬೇಕಿತ್ತು ಸಾವಿತ್ರಿ. ಮಧ್ಯಾಹ್ನ ಊಟವಾಗಿ ಶಾಲೆಯಿಂದ ಬರುವ ಮಕ್ಕಳಿಗಾಗಿ ಸಂಜೆಯ ತಿಂಡಿಗೆ ಅಕ್ಕಿ ರುಬ್ಬುವ ಕೆಲಸವೂ ಆಕೆಗೆ. ಎಂಜಲೆಲೆ ಎತ್ತುವುದು, ಬಳಿಯುವುದು ಎಲ್ಲವೂ ಅವಳೇ. ರಾತ್ರಿ ಪುನಃ ನಾಳೆಯ ತಿಂಡಿಗೆ ಅಕ್ಕಿ ರುಬ್ಬಬೇಕು. ನೆಪ ಮಾತ್ರಕ್ಕೆ ರುಬ್ಬುವ ಕಲ್ಲಿನ ಕುಟ್ಟಿ ಹಿಡಿದು ಓರ್ಗಿತ್ತಿಯರಲ್ಲಿ ಒಬ್ಬಳು ಕೂತ್ಕೊಂಡ್ರೆ ತುಸು ಹೊತ್ತಿನಲ್ಲಿ ಗಂಡನೋ ಮಕ್ಕಳೋ ಕರೆದರೆಂದು ಎದ್ದು ಹೋದರೆ ಸಾವಿತ್ರಿಯೊಬ್ಬಳೇ ಸವೆಯುತ್ತಿದ್ದ ಅಕ್ಕಿಗೆ ಯಂತ್ರವಾಗುತ್ತಾಳೆ. ಸಾವಿತ್ರಿ ಗರ್ಭಿಣಿಯಾದಾಗ ಟಾನಿಕ್, ಮಾತ್ರೆ, ಹಾಲು, ಹಣ್ಣು ಯಾವುದೂ ಇಲ್ಲ. ಹೋಗ್ಲಿ, ಸ್ವಲ್ಪ ಹೊತ್ತು ವಿಶ್ರಾಂತಿಯಾದರೂ ಇತ್ತೇ? ಅದೂ ಇಲ್ಲ. ಆ ಬಚ್ಚಲೊಲೆಯ ಹತ್ತಿರ ಮಲಗುವ ಹೆಣ್ಣು ನಾಯಿಯ ಮೇಲೆ ತನ್ನಲ್ಲಿಲ್ಲದ ಆಸ್ಥೆ ತೋರಿಸುತ್ತಾರೆ ಮನೆಯವರು. ತಮ್ಮ ಪ್ರತಿಷ್ಠೆಗೋಸ್ಕರ ಏಳನೇ ತಿಂಗಳಲ್ಲಿ ಸೀಮಂತ ಮಾಡಿ ಒಂದು ದಿನದ ಮಟ್ಟಿಗೆ ತವರಿಗೆ ಕಳಿಸಿದ್ರು. ಅಲ್ಲಿ ಹತ್ತಿರ ಆಸ್ಪತ್ರೆ ಇಲ್ಲ, ವಾಹನ ಸೌಕರ್ಯ ಇಲ್ಲವೆಂಬ ನೆಪದಿಂದ ಮಾರನೇ ದಿನವೇ ಕರೆದುಕೊಂಡು ಬಂದಿದ್ರು. ಹೆರಿಗೆಯಾಗುವವರೆಗೂ ಕೆಲಸ ಮಾಡ್ಕೊಂಡಿರಲಿ ಎಂಬ ಉದ್ದೇಶದಿಂದ. ಸೀಮಂತಕ್ಕೆ ಬಂದ ಸಾವಿತ್ರಿಯ ಒಡ ಹುಟ್ಟಿದ ಅಕ್ಕಂದಿರು ಪರಸ್ಪರ ಮಾತನಾಡಿ ಮುಸಿ ಮುಸಿ ನಗುತ್ತಾ, ಹಂಗಾದ್ರೆ ಈಗ ಕಿಟ್ಟಣ್ಣ ಬೋಸ ಅಲ್ಲ ಹೇಳಿ ಆತೋ ಅಲ್ಲದೋ ಸಾವಿತ್ರಿಗೆ ಕೇಳುವಂತೆ ಹೇಳಿದಾಗ ಅದನ್ನ ಕೇಳಿಸಿಕೊಂಡ ಅಲ್ಲಿ ಸೇರಿದವರೆಲ್ಲ ಗೊಳ್ಳೆಂದು ನಕ್ಕಾಗ ದುಃಖ ಅವಮಾನದಿಂದ ನೊಂದ ಸಾವಿತ್ರಿ ನೇರವಾಗಿ ಬಚ್ಚಲಿಗೆ ಹೋಗಿ ಮನದಣಿ ಅತ್ತಿದ್ದಳು. ತನ್ನ ಒಡ ಹುಟ್ಟಿದವರೇ ಹಾಗೆಂದಾಗ ಇದು ಒಂದು ರೀತಿಯ ಶೋಷಣೆ ಎನಿಸಿತ್ತು ಆಕೆಗೆ. ಯಾವ ರೀತಿಯ ಆರೈಕೆಯೂ ಇಲ್ಲದೆ ಅವಳಿಗೊಬ್ಬ ಗಂಡು ಮಗ ಹುಟ್ಟ. ಯಾವ ಸದ್ದು ಗದ್ದಲವಿಲ್ಲದೆ ಬೆಳೆದ. ಹೊಟ್ಟೆ ತುಂಬಿಸಿ ಬಿಟ್ರೆ ಮಣ್ಣಿನಲ್ಲಿ ಆಡುತ್ತಾ ಬೆಳೆದ. ಮುಂದೆ ಶಾಲೆಗೆ ಹೋಗತೊಡಗಿದಾಗ ತನ್ನ ದೊಡ್ಡಪ್ಪಂದಿರ ಮಕ್ಕಳೆಲ್ಲ ಚಾಕ್ಲೇಟ್, ಐಸ್ ಕ್ಯಾಂಡಿ ತಿನ್ನುವುದನ್ನು ನೋಡಿ ತನಗೂ ಬೇಕೆಂದಾಗ, ಇದು ನಮ್ಮಪ್ಪ ಕೊಟ್ಟ ದುಡ್ಡು, ನಿನ್ನ ಪೆದ್ದ ಅಪ್ಪನನ್ನ ಕೇಳಿ ತಾರೋ ಬೋಳ ಎಂದು ಮೂದಲಿಸಿದಾಗ ಮನೆಗೆ ಬಂದು ತಾಯಿಯನ್ನ ಕೇಳ್ತಿದ್ದ. ಕಣ್ಣೀರೇ ತಾಯಿಯ ಉತ್ತರವಾಗಿತ್ತು. ಬರುಬರುತ್ತಾ ದೊಡ್ಡಪ್ಪಂದಿರ ಅಣ್ಣಂದಿರ ಜೇಬಿನಲ್ಲಿರುವ ಹಣವನ್ನು ಕದಿಯತೊಡಗಿದ. ಹಣದ ರುಚಿ ಹತ್ತಿ ಅದು ಹೆಚ್ಚುತ್ತಾ ಹೋದಾಗ ಮನೆಯವರಿಗೆ ತಿಳಿದು ಅವನಿಗೆ ಬುದ್ಧಿ ಹೇಳಿ ಅವನನ್ನು ತಿದ್ದದೆ ಕತ್ತೆಗೆ ಹೊಡೆಯುವಂತೆ ಹೊಡೆದಾಗ ಅವನ ಮೃದು ಮನಸ್ಸು ಕಾದು ಕಬ್ಬಿಣವಾಯಿತು. ಬೆಳೆಯುತ್ತಾ ಬೆಳೆಯುತ್ತಾ ಸರಿಯಾಗಿ ಶಾಲೆಗೂ ಹೋಗದೆ ಪೋಲಿ ಹುಡುಗರ ಸಹವಾಸದಿಂದ ತೀರಾ ಹಾಳಾದ. ಮಗನಿಗೆ ಬುದ್ಧಿ ಹೇಳುವಷ್ಟು ಬಿಡುವು ಸಾವಿತ್ರಿಗಿರಲಿಲ್ಲ. ದಿನದ ಎಲ್ಲ ಕೆಲಸ ಮುಗಿಸಿ ಮಲಗಲು ಬರುವ ವೇಳೆಗೆ ಮಗ ಹರಿ ಎಲ್ಲೋ ಒಂದು ಕಡೆ ಬಿದ್ದು ನಿದ್ದೆ ಹೋಗ್ತಿದ್ದ. ತನ್ನ ಗಂಡನ ಮಂದ ಬುದ್ಧಿ ಮಗನಿಗೆ ಬಾರದೆ ಇರಲಿ ದೇವರೇ ಎಂದು ಬೇಡಿಕೊಂಡಿದ್ದಕ್ಕೆ ದೇವರು ಇಂತಹ ಮಗನನ್ನ ಕೊಟ್ಟಿದ್ದ ಆಕೆಗೆ. ಒಂದು ದಿನ ತೋಟದಿಂದ ಅಡಿಕೆ ಕದಿಯುತ್ತಿದ್ದಾಗ ಸಿಕ್ಕಿಬಿದ್ದ. ಕೆರಳಿದ ಮನೆಯವರು ಯದ್ವಾ ತದ್ವಾ ಹೊಡೆಯತೊಡಗಿದಾಗ ಸಾವಿತ್ರಿಯ ಅತ್ತೆ ಅದನ್ನು ನೋಡಲಾರದೆ ಓಡಿ ಬಂದು ತಡೆಯದಿದ್ದರೆ ಹರಿ ಹೆಣವಾಗ್ತಿದ್ದ. ಆದರೂ ಪ್ರಯೋಜನವೇನು? ಬೆಳಗ್ಗೆ ನೋಡಿದಾಗ ಅವನ ಹಾಸಿಗೆ ಖಾಲಿಯಾಗಿತ್ತು.
ಕೆರೆ ಬಾವಿ ಎಲ್ಲ ಹುಡುಕಿದ್ರೂ ಅವನ ಸುಳಿವು ಇಲ್ಲದಾಗ ಹೋದ್ರೆ ಹೋಗಲಿ, ಅವ ಒಬ್ಬ ಹೋದರೆ ಏನೂ ನಷ್ಟವಿಲ್ಲ, ಇನ್ನೂ ಮಕ್ಕಳಿದ್ದಾರೆ ಇಲ್ಲಿ ಎಂದು ಮಾಮೂಲು ಸ್ಥಿತಿಗಿಳಿದಿದ್ರು ಎಲ್ಲರೂ. ಸಾವಿತ್ರಿ ಕೊರಗಿ ಕೊರಗಿ ಜೀವಂತ ಶವವಾದಳು. ತನ್ನ ಮಗ ಮರಳಿ ಬರುವಂತೆ ಕ್ಷಣ ಕ್ಷಣವೂ ದೇವರಲ್ಲಿ ಬೇಡ್ಕೊಂಡಳು. ತನ್ನ ಗಂಡನೂ ಎಲ್ಲರಂತೆ ಸಾಮರ್ಥ್ಯವಂತನಾಗಿರ್ತಿದ್ದಿದ್ರೆ ತನಗೀ ಗತಿ ಬರ್ತಿತ್ತೇ ಅಥವಾ ತವರಿನ ಆಸರೆಯಾದರೂ ಇರ್ತಿದ್ರೇ ಎಂದು ರಾತ್ರಿ ಮುಸುಕಿನೊಳಗಿನಿಂದಲೇ ಬಿಕ್ಕುತ್ತಿದ್ದಳು. ಊರಿನ ದೇವಸ್ಥಾನಕ್ಕೆ ಗುರುಗಳ ಸವಾರಿ ಚಿತ್ತೈಸಿದಾಗ ತನ್ನ ಮನದೊಳಗಿನ ವೇದನೆಯನ್ನೆಲ್ಲ ನಿವೇದಿಸಿ ಸ್ವಾಮಿಗಳ ಆಶೀರ್ವಾದ ಬೇಡಬೇಕೆಂದುಕೊಂಡಿದ್ದಳು ಸಾವಿತ್ರಿ. ಸ್ವಾಮಿಗಳ ಭೇಟಿಗಾಗಿ ಮನೆಯವರೆಲ್ಲ ಹೊರಟು ಮನೆ ಕಡೆ ಜೋಪಾನ. ಬೇಕೂಪಗಳಂತೆ ನಿಲ್ಬೇಡಿ ಇಬ್ರು ಎನ್ನುತ್ತಾ ಕಾರು ಹತ್ತಿ ಹೋಗಿದ್ರು. ಸಾವಿತ್ರಿ ತನ್ನ ಆಸೆಯನ್ನ ಗಂಡನೊಡನೆ ಹೇಳಿದಾಗ ಅವನು ಪೆದ್ದು ಪೆದ್ದಾಗಿ ನಗುವುದನ್ನು ನೋಡಿ ತನ್ಮೇಲೆ ತಾನು ಜಿಗುಪ್ಸೆ ಪಟ್ಕೊಂಡಿದ್ದಳು. ಆ ಸಂಕೀರ್ಣದಲ್ಲೇ ಬದುಕು ಸವೆಸಿ ನಲವತ್ತೈದರ ಗಡಿಯಲ್ಲಿದ್ದಾಗ ಒಂದು ದಿನ ಕಷ್ಟದ ಹಿಂದೆ ಸುಖ ಇದ್ದೇ ಇದೆ, ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ ಎನ್ನುವ ಪದಕ್ಕೆ ಅರ್ಥ ಸಿಗುತ್ತದೆ ಆಕೆಗೆ. ಸಂಜೆ ಸುಮಾರು ನಾಲ್ಕೂವರೆಯ ಸಮಯ. ಸಾವಿತ್ರಿ ಅಂಗಳದಲ್ಲಿ ಒಣಗಿದ ಬಟ್ಟೆಗಳನ್ನೆಲ್ಲ ತೆಗಿತಾ ಇದ್ದಳು. ಮನೆಯ ಮುಂದೆ ನೀಲಿ ಬಣ್ಣದ ಕಾರೊಂದು ಬಂದು ನಿಂತ್ಕೊಂಡಿತು. ಅದು ತನಗೆ ಸಂಬಂಧಿಸಿದ್ದು ಅಲ್ಲವೆಂದುಕೊಂಡವಳು ಒಳಗೆ ಹೋಗುವುದರಲ್ಲಿದ್ದಾಗ ಶುಭ್ರ ಉಡುಪು ತೊಟ್ಟ ಒಬ್ಬ ಯುವಕ ಕಾರಿನಿಂದ ಇಳಿದು ನೇರ ಅವಳತ್ತಲೇ ಬಂದು, ಅಮ್ಮ ಆನು ನಿನ್ನ ಹರಿ, ಹೇಗಿದ್ದೀಯಮ್ಮ ಎನ್ನುತ್ತಾ ಅವಳ ಕಾಲಿಗೆರಗಿದ. ಮಸುಕು ಮಸುಕಾಗಿದ್ದ ಕಣ್ಣುಗಳನ್ನು ಇನ್ನಷ್ಟು ಅರಳಿಸಿ ಅವನನ್ನೇ ದಿಟ್ಟಿಸಿದಳು ಸಾವಿತ್ರಿ. ಹೌದು, ಗಲ್ಲದ ಕೆಳಗೆ ಅದೇ ದೊಡ್ಡ ಕಪ್ಪು ಮಚ್ಚೆ. ಅಬ್ಬಾ, ಸತ್ತೇ ಹೋದನೆಂದುಕೊಂಡ ಮಗ ಮತ್ತೆ ಬದುಕಿ ಬಂದಿದ್ದಾನೆಂದಾಗ ಅನಿರ್ವಚನೀಯ ಆನಂದವಾಗಿ ಮಗನನ್ನ ಅಪ್ಪಿಕೊಂಡಳು. ಹರಿ, ಇಷ್ಟು ವರ್ಷ ಎಲ್ಲಿದ್ಯಪ್ಪ, ಹೇಗಿದ್ದೀಯಾ, ಯಾರ್ದಪ್ಪ ಈ ಕಾರು, ಜೀವನಕ್ಕೇನು ಮಾಡ್ಕೊಂಡಿದ್ದೀಯಾ? ಇಂತಹ ಹಲವಾರು ಪ್ರಶ್ನೆಗಳ ತರಂಗಗಳು ಮನದೊಳಗೆ ಎದ್ದರೂ ಮಗನು ಬಂದ ಸಂತೋಷದಿಂದ ಶಬ್ದಗಳು ಗಂಟಲೊಳಗೆ ಸಿಕ್ಕಿ ಧ್ವನಿ ಹೊರಡದಂತಾಯ್ತು. ತಾಯಿಯ ಮನದಿಂಗಿತವನ್ನು ಅರಿತುಕೊಂಡ ಹರಿ, ಅಮ್ಮ ಎಲ್ಲವನ್ನೂ ಹೇಳ್ತೀನಿ, ಮೊದಲು ಒಂದು ಲೋಟ ನೀರು ಕೊಡು ಎಂದಾಗ ಸಾವಿತ್ರಿ ಲವಲವಿಕೆಯಿಂದ ಒಳಗೆ ನಡೆದಳು. ಮನೆಯವರೆಲ್ಲ ಕೌತುಕದಿಂದ ನೋಡ್ತಿದ್ರು. ಕಾರು ಎಲ್ಲಿಂದಲೋ ಹಾರಿಸಿದ್ದು, ಈ ಕಪಟ ನಾಟಕವೆಲ್ಲ ನಾವು ತಿಳಿಯದ್ದೇನು, ಹುಟ್ಟುಗುಣ ಗಟ್ಟಿ ಹತ್ತಿದ್ರೂ ಹೋಗದು ಎಂದು ತಲೆಗೊಂದರಂತೆ ಏನೇನೋ ಹೇಳತೊಡಗಿದ್ರು. ಎಲ್ಲದಕ್ಕೂ ಕಿವುಡಾಗಿ ಕುಳಿತರು ತಾಯಿ ಮಗ. ಈಗ ಆ ಮನೆಯಲ್ಲ ಅರ್ಧಕ್ಕರ್ಧ ಜನವಿಲ್ಲ. ಎಲ್ಲರೂ ಜಗಳವಾಡಿ ಬೇರೆಯಾಗಿ ಹೋಗಿದ್ರು. ಹೊರಗೆ ಹೋದವರೆಲ್ಲ ರಾತ್ರಿ ಮನೆಯಲ್ಲಿ ಸೇರಿದಾಗ ಎಲ್ಲರಿಗೂ ಕೇಳುವಂತೆ ತನ್ನಮ್ಮನಲ್ಲಿ ಎಲ್ಲ ವಿಚಾರಗಳನ್ನು ಹೇಳತೊಡಗ್ದ. ಅಮ್ಮ, ನಾನು ಕ್ಷಮೆ ಇಲ್ಲದ ತಪ್ಪುಗಳನ್ನು ಮಾಡಿದ್ದೇನೆ. ನನಗೆ ಆಗ ಬುದ್ಧಿ ಇರಲಿಲ್ಲ, ಸರಿಯಾದ ಮಾರ್ಗದರ್ಶನ ಇರಲಿಲ್ಲ. ಹಣವೊಂದೇ ನನಗೆ ಮುಖ್ಯವಾಗಿ ಕಂಡಿತ್ತು. ಇಷ್ಟು ವರ್ಷಗಳ ಅವಧಿಯಲ್ಲಿ ನಾನು ಬಹಳಷ್ಟು ಬದಲಾಗಿದ್ದೇನೆ. ನೀವು ನಂಬುವುದಿದ್ರೆ ನಂಬಿ, ಬಿಟ್ಟರೆ ಬಿಡಿ. ನಾನು ಹೇಳುವುದೆಲ್ಲವೂ ಅಕ್ಷರ ಅಕ್ಷರವೂ ಸತ್ಯ. ನಡೆದ ವಿಚಾರವನ್ನೆಲ್ಲ ಒಂದೂ ಬಿಡದೆ ಹೇಳ್ತೀನಿ. ಅಡಿಕೆ ಕದ್ದು ಸಿಕ್ಕಿಬಿದ್ದ ಹರಿ ಮನೆಯವರೆಲ್ಲರ ಪೆಟ್ಟು ಬೈಗುಳಕ್ಕೆ ನೊಂದ್ಕೊಂಡು ರಾತ್ರಿ ಮಲಗಿದ್ರೂ ಅವನ ಹತ್ತಿರ ನಿದ್ರೆಯೇ ಸುಳಿಯಲೊಲ್ಲದು. ಎಲ್ಲಾದರೂ ಕತ್ತಲೆಯಲ್ಲಿ ಕರಗಿ ಹೋಗಬೇಕೆಂದು ಭಾವಿಸಿದರೆ ಬಾಗಿಲು ತೆರೆದ ಸದ್ದಿಗೆ ಯಾರಾದರೂ ಎಚ್ಚರಗೊಂಡರೆ ಮತ್ತೆ ಅದೇ ಶಿಕ್ಷೆ ಎಂದು ಹೆದರಿ ಹೊರಳಾಡುತ್ತಾ ರಾತ್ರಿ ಬೆಳಗು ಮಾಡ್ದ. ಮುಂಬಾಗಿಲು ತೆರೆದು ದೇವರ ಕೋಣೆಯಿಂದ ಶಂಖದ ಧ್ವನಿ ಕೇಳುತ್ತಿದ್ದಂತೆಯೇ ಹರಿ ಚಾಪೆಯಿಂದ ಎದ್ದು ಹೊರನಡೆದ. ಹೆಜ್ಜೆಗಳನ್ನು ನಿಧಾನವಾಗಿ ಎತ್ತಿ ಹೊರನಡೆದ. ಮುಖ್ಯ ರಸ್ತೆಯಲ್ಲಿ ಸುಮಾರು ಎರಡು ಕಿಲೋಮೀಟರ್ ದೂರ ನಡೆದಾಗ ಮಾರ್ಗದ ಬದಿಯಲ್ಲಿ ಹಾಕಿದ ಮಣ್ಣಿನಲ್ಲಿ ಕಾರೊಂದು ನಿಂತ್ಕೊಂಡಿತ್ತು. ಮಳೆ ಬಂದು ನೆನೆದ ಮಣ್ಣಿನಲ್ಲಿ ಚಕ್ರ ಹೂತು ಹೋಗಿತ್ತು. ಆ ಸಮಯದಲ್ಲಿ ಹರಿಗೆ ಏನನ್ನಿಸ್ತೋ ಕಾರಿನ ಬಳಿ ಬಂದು ನಿಂತ್ಕೊಂಡ. ಅದರಲ್ಲಿ ಮಧ್ಯ ವಯಸ್ಸಿನ ದಂಪತಿ ಇದ್ರು. ಅಷ್ಟು ಹೊತ್ತಿನಲ್ಲಿ ಹೋಗಿ ಬರುವ ವಾಹನಗಳಲ್ಲಿ ಸಹಾಯಕ್ಕಾಗಿ ಯಾಚಿಸಿ ಯಾಚಿಸಿ ಸೋತ ಆ ಗೃಹಸ್ಥ, ಸ್ವಲ್ಪ ಸಹಾಯ ಮಾಡಪ್ಪ, ಸೈಡ್ ಕೊಟ್ಟದ್ದು ಸ್ವಲ್ಪ ಜಾಸ್ತಿ ಆಯ್ತೆಂದು ಕಾಣುತ್ತೆ, ಕಾರು ಊದ್ಕೊಂತು ಎಂದಾಗ ಸರಿ ಎಂದು ಕಾರನ್ನು ತಳ್ಳಲು ಪ್ರಯತ್ನಿಸಿದ್ರು ಕಾರು ಕದಲಿಲ್ಲ. ನೀವು ಸ್ವಲ್ಪ ಸರಿದು ಕೂತ್ಕೊಳ್ಳಿ ಎಂದ ಹರಿ ಸ್ಟೇರಿಂಗ್ ವೀಲ್ ಹಿಡಿದು ಫಸ್ಟ್ ಗೇರ್ ಹಾಕಿ ಕಾರನ್ನ ರಸ್ತೆಗೆ ತಂದು ನಿಲ್ಲಿಸ್ದ. ನಿಂಗೆ ಡ್ರೈವಿಂಗ್ ಬರುತ್ತಪ್ಪ? ಆತ ಕೇಳಿದ ಆನಂದ ಆಶ್ಚರ್ಯದಿಂದ. ಹೌದು, ನಿನ್ನಿಂದ ತುಂಬ ಉಪಕಾರವಾಯ್ತಪ್ಪ ಎಂದ ಆತ ಐವತ್ತರ ನೋಟೊಂದನ್ನು ಹರಿಗೆ ನೀಡಿದ. ಬೇಡ, ನನಗೆ ಹಣ ಬೇಡ, ನೀವು ಎಲ್ಲಿಗೆ ಹೋಗ್ತೀರೋ ಅಲ್ಲಿಗೆ ನಾನು ಬರ್ತೀನಿ ಎಂದ ಹರಿ. ಸರಿಯಪ್ಪ ಕೂತ್ಕೋ ಎಂದ ಆತ ತನ್ನ ಹೆಸರು ಚಲಪತಿ ಎಂದು, ಕೊಡಗಿನಲ್ಲಿ ತನ್ನೂರು ಎಂದು ತನ್ನ ಪರಿಚಯವನ್ನೆಲ್ಲ ಹೇಳ್ದ. ಹಾಗೂ ಹರಿಯ ಬಗ್ಗೆ ಕೇಳ್ದ. ನನಗೆ ಯಾರೂ ಇಲ್ಲ, ನಾನು ತಬ್ಬಲಿ ಎಂದ ಹರಿ ಮೌನವಾಗಿ ಕುಳಿತ. ಬೆಳಗಿನ ಸುಮಾರು ಹನ್ನೊಂದು ಗಂಟೆಯ ಸಮಯಕ್ಕೆ ಕಾರು ಒಂದು ದೊಡ್ಡ ಕಾಫಿ ಎಸ್ಟೇಟಿನ ಮಧ್ಯೆ ಇರುವ ಬಂಗ್ಲೆಯ ಎದುರು ನಿಂತ್ಕೊಂತು. ಇಳಿಯಪ್ಪ, ಇದೇ ನಮ್ಮ ಮನೆ ಎಂದು ಚಲಪತಿ ದಂಪತಿ ಅವನನ್ನ ಒಳಗೆ ಕರೆದೊಯ್ದ್ರು. ಅವರಿಗೆ ಮಕ್ಕಳಿಲ್ಲವೆಂದು ಮೊದಲೇ ಹೇಳಿದ್ರು. ಹತ್ತು ನಿಮಿಷದಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ಕಾಫಿ ತಂದಿತ್ತ ಅಡುಗೆಯಾತ. ಕಾಫಿ ತುಂಬ ರುಚಿಯಾಗಿತ್ತು. ಮಧ್ಯಾಹ್ನ ಸ್ನಾನ ಊಟವಾಗಿ ವಿಶ್ರಾಂತಿಯ ನಂತರ ಇನ್ನೊಮ್ಮೆ ಕಾಫಿ ಏರಿ ಚಲಪತಿಯವರು ಹರಿಗೆ ತಮ್ಮ ಎಸ್ಟೇಟನ್ನೆಲ್ಲ ತೋರಿಸಿದ್ರು. ಅವರ ಅನೇಕ ಸಂಬಂಧಿಕರು ಅವರ ಆಸ್ತಿಯನ್ನು ನುಂಗಲು ಸಂಚು ಹೂಡಿದ್ದು, ತಮ್ಮ ಸೋದರಳಿಯ ತಮ್ಮನ್ನ ಕೊಲ್ಲಲು ಪ್ರಯತ್ನಿಸಿದ್ದು ಎಲ್ಲವನ್ನೂ ಹರಿಯೊಡನೆ ಹೇಳಿ ತಮ್ಮ ಹೃದಯವನ್ನು ಹಗುರಾಗಿಸಿಕೊಂಡ್ರು. ತಬ್ಬಲಿ ಹರಿಯನ್ನ ತಮ್ಮ ಮಗನಂತೆಯೇ ಯಾಕೆ ಇಟ್ಕೊಳ್ಬಾರ್ದೆಂದು ಭಾವಿಸಿದ್ರೋ ಏನೋ ಹರಿಯೊಡನೆ ಹೇಳಿದ್ರು. ಹರಿ, ನೀನು ತಬ್ಲಿ ಎಂದಿಯಲ್ಲ, ನಿನಗಿನ್ನೂ ಶಾಲೆಗೆ ಹೋಗುವ ವಯಸ್ಸು. ನೀನು ಶಾಲೆಗೆ ಹೋಗು, ಕಲಿಯುವಷ್ಟು ಕಲಿ, ಖರ್ಚನ್ನೆಲ್ಲ ನಾನು ನೋಡ್ಕೋತೀನಿ. ಓದ್ ಮುಗ್ದ ನಂತರ ಇಲ್ಲಿಯೇ ಇದ್ಕೊಂಡು ಎಸ್ಟೇಟನ್ನೆಲ್ಲ ನೋಡ್ಕೊಂಡಿರು. ನಮ್ಮಿಬ್ಬರಿಗೂ ವಯಸ್ಸಾಗುತ್ತಾ ಬರ್ತಿದೆ. ನಿನ್ನನ್ನು ನೋಡಿದೊಡನೆ ಏನೋ ಒಂದು ಬಾಂಧವ್ಯದ ಸೆಳೆತ ನನ್ನಲ್ಲುಂಟಾಗಿದೆ ಎಂದು ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡಿದ್ರು. ಅಯ್ಯೋ, ಈ ಚಲಪತಿಯವರು ನನ್ನ ಇತಿಹಾಸವನ್ನೆಲ್ಲ ತಿಳಿದ್ರೆ ಕುತ್ತಿಗೆಗೆ ಕೈ ಹಾಕಿ ದಬ್ಬಲಾರರೆ. ಅವರು ನನ್ನಲ್ಲಿ ಎಷ್ಟೊಂದು ನಂಬಿಕೆಯನ್ನಿಟ್ಟಿದ್ದಾರೆ, ಅದನ್ನು ನಾನು ಉಳಿಸ್ಕೊಳ್ಬೇಕು. ಹೌದು, ನಾನು ಒಳ್ಳೆಯವನಾಗಿರಬೇಕು. ಯಾವುದಕ್ಕೂ ಮೊದಲು ಸ್ವಾಮಿಗಳನ್ನು ಕಂಡು ಆಶೀರ್ವಾದ ಪಡೆದುಕೊಳ್ಬೇಕೆಂದು ಯೋಚಿಸಿ ಚಲಪತಿಯವರಲ್ಲಿ ತನ್ನ ಮನದಿಂಗಿತವನ್ನು ಹೇಳ್ದ.
ಚಲಪತಿಯವರು ಸಂತೋಷದಿಂದ ಒಪ್ಪಿ ಹರಿಗೆ ಖರ್ಚಿಗೆ ಹಣವನ್ನು ಕೊಟ್ಟರು. ಮಾರನೇ ದಿನ ಬೆಳಗ್ಗೆ ಸ್ನಾನ ಮಾಡಿ ಚಲಪತಿಯವರು ಕೊಟ್ಟ ಉಡುಪನ್ನು ತೊಟ್ಟು ಆಶೀರ್ವದಿಸುವಂತೆ ಇಬ್ಬರ ಪಾದ ಮುಟ್ಟಿ ನಮಸ್ಕರಿಸಿ ಹೊರಟು ಹೋದ. ಸಂಜೆಯ ವೇಳೆಗೆ ಹರಿ ಗುರುಗಳ ಮಠವನ್ನು ತಲುಪಿದ್ದ. ಮಾರನೇ ದಿನ ಸಂಜೆ ಗುರುಗಳು ಅವನಿಗೆ ಭೇಟಿ ಇತ್ತರು. ಹರಿಗೆ ಬುದ್ಧಿ ತಿಳಿದಾಗಿನಿಂದ ನಡೆದ ಪ್ರತಿಯೊಂದು ವಿಷಯವನ್ನು ಗುರುಗಳಲ್ಲಿ ಹೇಳಿ ಬಿಕ್ಕಿ ಬಿಕ್ಕಿ ಅತ್ತ. ಗುರುಗಳು ಅವನ ಹೆಗಲು ಮುಟ್ಟಿ ಸಮಾಧಾನಿಸಿದ್ರು. ನಂತರದ ದಿನಗಳಲ್ಲಿ ಗುರುಗಳು ಪ್ರತಿದಿನವೂ ಅರ್ಧ ಗಂಟೆ ಅವನಿಗೆ ಹಿತೋಪದೇಶ ಮಾಡತೊಡಗಿದ್ರು. ಅಲ್ಲಲ್ಲಿ ನಡೆಯುವ ಗುರುಗಳ ಆಶೀರ್ವಚನ, ಪ್ರವಚನ ಹಾಗೂ ಗುರುಗಳ ಹಿತೋಪದೇಶಗಳಿಂದ ಹರಿಯ ಮನಸ್ಸು ಪಾವನವಾಯಿತು. ಅವನ ಮನಸ್ಸಿಗೆ ಮುಸುಕಿದ್ದ ಅಜ್ಞಾನದ ಪೊರೆ ಕಳಚಿ ಜ್ಞಾನದ ಬೆಳಕನ್ನು ತುಂಬಿದ್ರು. ನಲವತ್ತೊಂದು ದಿನಗಳ ನಂತರ ಗುರುಗಳು ಅವನನ್ನು ಬೀಳ್ಕೊಟ್ರು. ನೇರವಾಗಿ ಚಲಪತಿಯವರ ಮನೆಗೆ ಬಂದ ಹರಿ ತಾನು ತಬ್ಬಲಿಯಲ್ಲವೆಂಬುದನ್ನು ಒಳಗೊಂಡು ಎಲ್ಲ ವಿಷಯವನ್ನು ಚಾಚು ಬಿಡದೆ ಹೇಳಿ ಕ್ಷಮೆ ಯಾಚಿಸ್ದ. ಎಲ್ಲದಕ್ಕೂ ಕಾಲ ಎಂಬುದೊಂದಿದೆ. ನಿನಗೂ ಅಂತಹ ಒಳ್ಳೆಯ ಕಾಲ ಬಂದೇ ಬರುತ್ತದೆ. ನಿಷ್ಠೆಯಿಂದ ಕೆಲಸ ಮಾಡುತ್ತಾ ನಿಶ್ಚಿಂತನಾಗಿರು ಎಂದರು ಚಲಪತಿಯವರು. ಯಾರಿಗೂ ಕಾಯದ ಕಾಲಚಕ್ರ ಉರುಳ್ತಾ ಇತ್ತು. ಹರಿ ಹಗಲು ಎಸ್ಟೇಟಿನಲ್ಲಿ ದುಡಿದು ಸಂಜೆ ಶಾಲೆಗೆ ಹೋಗಿ ಪದವಿ ಪರೀಕ್ಷೆ ಮುಗಿಸಿದ್ದ. ಚಲಪತಿ ದಂಪತಿಗೆ ವಯಸ್ಸಾಗಿತ್ತು. ಆದ್ದರಿಂದ ಹರಿಯ ತಂದೆ ತಾಯಿಯರನ್ನ ಕರೆದುಕೊಂಡು ಬರುವಂತೆ ಅವನನ್ನು ಊರಿಗೆ ಕಳಿಸಿದ್ರು. ಮಾತು ಮುಗಿಸಿದ ಹರಿ ಅಮ್ಮನನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ. ಮಗನನ್ನೇ ಒಂದು ಕ್ಷಣ ಎವೆಹಿಕ್ಕದೆ ನೋಡಿದಳು. ಹಾಗಿದ್ರೆ ನನ್ನ ಬಾಳ ಸಂಜೆಯಲ್ಲಿ ಮತ್ತೆ ವಸಂತಕಾಲ ಬರ್ತಿದೆ ಅಂದ್ಕೊಂಡಳು. ಅಮ್ಮ, ಇದೆಲ್ಲವೂ ಸತ್ಯ ಅಮ್ಮ. ಗುರುಗಳು ನನ್ನ ಕಣ್ಣನ್ನು ತೆರೆಸಿದ್ರು ಎಂದ ಮಗನ ಜೊತೆ ಸಾವಿತ್ರಿಯು ಕಿಟ್ಟಣ್ಣನು ಹೊರಡಲನುವಾದ್ರು. ಶುಭ ಸೂಚನೆಯಂತೆ ಊರಾಚೆ ಇರುವ ಶಿವ ದೇವಾಲಯದಿಂದ ಪೂಜೆಯ ಗಂಟೆಯ ಧ್ವನಿ ತೇಲಿ ಬಂತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.